ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಮತ್ತಾಯನ ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ವಾಕ್ಯ ಹದಿನಾರರಿಂದ ನಾವು ಓದೋಣ. Matthew chapter twelve sixteen onwards. ಆತನು ಅವರೆಲ್ಲರನ್ನು ಸ್ವಸ್ಥಮಾಡಿ ತಾನು ಇಂಥವನೆಂಬುದಾಗಿ ಯಾರಿಗೂ ಪ್ರಕಟಿಸಬಾರದೆಂದು ಅವರಿಗೆ ಖಂಡಿತವಾಗಿ ಹೇಳಿದನು. ಹೀಗೆ ಯೆಶಾಯನೆಂಬ ಪ್ರವಾದಿಯ ಮುಖಾಂತರ ಹೇಳಿಸಿರುವ ಮಾತು ನೆರವೇರಿತು. ಅದೇನೆಂದರೆ, ಇಗೋ ನನ್ನ ಸೇವಕನು, ಈತನನ್ನು ನಾನು ಆರಿಸಿಕೊಂಡನು, ಈತನು ನನಗೆ ಇಷ್ಟನು, ನನ್ನ ಪ್ರಾಣಪ್ರಿಯನು, ಈತನಲ್ಲಿ ನನ್ನ ಆತ್ಮವನ್ನು ಇರಿಸುವೆನು, ಈತನು ಅನ್ಯ ಜನಗಳಿಗೂ ನ್ಯಾಯವಿಧಿಯನ್ನು ಸಾರುವನು. ಆತನು ಜಗಳಾಡುವುದಿಲ್ಲ, ಕೂಗಾಡುವುದಿಲ್ಲ, ಬೀದಿಗಳಲ್ಲಿ ಈತನ ಧ್ವನಿಯು ಯಾರಿಗೂ ಕೇಳಿಸುವುದಿಲ್ಲ. ಜಜ್ಜಿದ ದಂಟನ್ನು ಮುರಿದು ಹಾಕು ಹಾಕದೆಯೂ ಆರಿ ಹೋಗುತ್ತಿರುವ ದೀಪವನ್ನು ನಂದಿಸದೆಯೂ ನ್ಯಾಯವನ್ನು ದಿಗ್ವಿಜಯಕ್ಕಾಗಿ ಕಳಿಸಿಕೊಡುವನು. ಅನ್ಯ ಜನರು ಈತನ ಹೆಸರನ್ನು ಕೇಳಿ ನಿರೀಕ್ಷಿಸಿ ನಿರೀಕ್ಷೆಯಿಂದಿರುವರು. ಹಾಲೆಲೂಯ. ಎಂಥವರಿಗೆಲ್ಲ ಯೇಸು ಸ್ವಾಮಿಯ ಜೀವನ, ಆತನು ಯಾವ ರೀತಿಯಾದ ವ್ಯಕ್ತಿತ್ವವುಳ್ಳವರು, ಆತನ ಜೀವನ, ಆತನ ಸ್ವಭಾವ ಎಂಥದ್ದು ಎಂಬುದಾಗಿ, ಯೇಸುವಿನ ಜೀವನ ಸ್ವಭಾವ ಎಂಥದಾಗಿರುತ್ತದೆ ಎಂಬುದಾಗಿ ಯೆಶಾಯನ ಪ್ರವಾದನೆ ಪುಸ್ತಕದಲ್ಲಿ ಬರೆಯಲ್ಪಟ್ಟ ಹಾಗೆಯೇ ಯೆಶಾಯ ನಲವತ್ತೆರಡನೇ ಅಧ್ಯಾಯದಲ್ಲಿ ನಾವು ಓದಿ ನೋಡುವಾಗ ಯೇಸು ಸ್ವಾಮಿಯನ್ನು ಕುರಿತು ಭವಿಷ್ಯವಾಣಿ ಬರೆಯಲ್ಪಟ್ಟಿತ್ತು. ಅದೇ ರೀತಿಯಾಗಿ ಸ್ವಾಮಿ ಜಗತ್ತಿನಲ್ಲಿ ಹುಟ್ಟಿ ಬಂದು ಸೇವೆ ಮಾಡುತ್ತಾ ಇದ್ದಾಗ ಅವನು ಯಾವ ರೀತಿಯಾಗಿ ಎಲ್ಲರನ್ನು ಸ್ವಸ್ಥ ಮಾಡಿದರು, ಎಲ್ಲರಿಗೂ ಒಳ್ಳೆಯದನ್ನು ಮಾಡಿದರು, ಆದರೆ ಅದನ್ನು ಯಾರಿಗೂ ಹೇಳಬೇಡಿರಿ ಎಂಬುದಾಗಿ ತನ್ನನ್ನೇ ಅಡಗಿಸಿಕೊಳ್ಳುತ್ತಾ ಇದ್ದನು, ತನ್ನನ್ನು ಹೆಮ್ಮೆ ಪಡಿಸಿಕೊಳ್ಳುತ್ತಾ ಇರಲಿಲ್ಲ. ಮಾತ್ರವಲ್ಲದೆ ನೋಡಿರಿ, ಇಗೋ ನನ್ನ ಸೇವಕನು, ಈತನು ನನ್ನ ನಾನು ಆರಿಸಿಕೊಂಡೇನು. ಇದು ಪ್ರವಾದನೆಯ ಮಾತು. ಇದನ್ನು ನೀವು ಯೆಶಾಯ ನಲವತ್ತೆರಡನೇ ಅಧ್ಯಾಯದಲ್ಲಿ ಕೂಡ ನೋಡಿ ಓದಿ ನೋಡಬಹುದು. ಈತನು ನನ್ನ ಸೇವಕನು, ಈತನ ಮೇಲೆ ನನ್ನ ಆತ್ಮವನ್ನು ಇಟ್ಟಿದ್ದೇನೆ, ಈತನು ಕೂಗಾಡುವುದಿಲ್ಲ, ಈತನು ಕೂಗಾಡುವುದಿಲ್ಲ, ಈತನು ಜಗಳವಾಡುವುದಿಲ್ಲ ಎಂಬುದಾಗಿ ಬರೆಯಲ್ಪಟ್ಟಿದೆ. ಯೇಸು ಸ್ವಾಮಿಯ ಸ್ವಭಾವ ನೋಡ್ರಿ, ಕೂಗಾಡುವ ಸ್ವಭಾವ ಅಲ್ಲ, ಜಗಳಾಡುವ ಸ್ವಭಾವ ಅಲ್ಲ. ಓ ನ್ಯಾಯವನ್ನು ಒದಗಿಸುವಂತಹ, ನ್ಯಾಯವನ್ನು ಬೆಳಕಿಗೆ ತರುವಂತಹ ಒಂದು ಸ್ವಭಾವ. ಜಜ್ಜಿದ ದಂಟನ್ನು ಮುರಿದು ಹಾಕದೆ, ಆರಿ ಹೋಗುತ್ತಿರುವ ದೀಪವನ್ನು ನಂದಿಸದೆ. ಹಾಲೆಲೂಯ. ಈ ಸ್ವಭಾವಗಳು ಕೂಡ ನಮ್ಮಲ್ಲಿ ನಾವು ತಂದುಕೊಳ್ಳೋಣ. ನೋಡಿರಿ, ಈ ಸ್ವಭಾವಗಳಿಂದ ತುಂಬಿ ಇರುವಾಗ ನಾವು ದೇವರಿಗೆ ಇಷ್ಟರು, ಪ್ರಿಯವ, ಪ್ರಾಣಪ್ರಿಯವಾದವರಾಗಿರುತ್ತೇವೆ. ತನ್ನ ಪ್ರಾಣ ಪ್ರಿಯನಾದ ಯೇಸು ಕ್ರಿಸ್ತನು ಮಗನು ಆ ತಂದೆಗೆ ಎಷ್ಟು ಇಷ್ಟನಾಗಿದ್ದರು, ಎಷ್ಟು ಪ್ರಾಣಪ್ರಿಯರಾಗಿದ್ದರು, ಅವ್ರು ಯಾವ ರೀತಿಯಾಗಿ ನಡೆದುಕೊಂಡರು, ಅದೇ ರೀತಿ ನಾವು ಕೂಡ ಫಾಲೋ ಮಾಡೋಣ, ನಾವು ನಡೆದುಕೊಳ್ಳೋಣ. ಆ ರೀತಿ ನಮ್ಮ ಸ್ವಭಾವವನ್ನು ಬದಲಿ ಮಾಡಿಕೊಳ್ಳೋಣ. ನಮ್ಮ ಜನ್ಮ ಸ್ವಭಾವ ಹೇಗೆ ಇರಲಿ ಅದನ್ನು ತೆಗೆದು ಹಾಕೋಣ.
ನಮ್ಮ ಮಾಂಸದ ಸ್ವಭಾವ ತೆಗೆದು ಹಾಕೋಣ, ದೇವರ ಸ್ವಭಾವದಿಂದ ತುಂಬಿರೋಣ. ನೋಡಿ, ಜಜ್ಜಿ ಹೋಗಿರುವ ದಂಟನ್ನು ಮುರಿದು ಹಾಕೋದಿಲ್ಲ. ಬಲಹೀನರು ರಾಗಿರುವಾಗ ಅದನ್ನು ಮುರಿದು ಹಾಕೋದಿಲ್ಲ ದೇವರು. ಮಾತ್ರವಲ್ಲದೆ ಆರಿ ಹೋಗುವಂತಿರುವ ದೀಪವನ್ನು ನಂದಿಸುವುದಿಲ್ಲ. ಅಂದರೆ ಕಷ್ಟದಲ್ಲಿ ಇರುವವರನ್ನ ತುಳಿಯುವ ದೇವರಲ್ಲ, ಕಣ್ಣೀರಲ್ಲಿ ಇರುವ ಜನರನ್ನು ಇನ್ನೂ ಕಷ್ಟಪಡಿಸುವ ದೇವರಲ್ಲ, ಅವರನ್ನು ಎತ್ತಿ ಮೇಲಕ್ಕೆ ತರುವಂತಹ ಸ್ವಭಾವವುಳ್ಳ ಯೇಸು ಸ್ವಾಮಿಯಾಗಿದ್ದಾರೆ. ಆ ಸ್ವಭಾವ ನಮ್ಮಲ್ಲಿ ಇದೆಯಾ? ಇವತ್ತು ಯೋಚನೆ ಮಾಡಿ ನಮ್ಮನ್ನೇ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ಓ ಹಾಲೆಲೂಯ, ನಾವು ದೇವರಿಂದ ಆರಿಸಲ್ಪಟ್ಟೆವು. ದೇವರ ಆತ್ಮನು ನಮ್ಮ ಒಳಗಡೆ ಇದ್ದಾರೆ, ಪರಿಶುದ್ಧಾತ್ಮ ದೇವರು ನಮ್ಮ ಒಳಗಡೆ ಇದ್ದಾರೆ. ಈಗ ನಮ್ಮ ಸ್ವಭಾವ ದೇವರ ಸ್ವಭಾವವಾಗಿ ಇದೆಯಾ? ಯೋಚನೆ ಮಾಡಿ ನೋಡೋಣವ. ಕೂಗಾಡುವುದಿಲ್ಲ, ಜಗಳವಾಡುವುದಿಲ್ಲ. ಆತನು ಸೈಲೆಂಟ್ ಆಗಿದ್ದಾರೆ. ಅದ್ಭುತಗಳು ನಡೀತಾ ಇದೆ, ಸೇವೆ ನಡೀತಾ ಇದೆ, ದೆವ್ವಗಳು ಓಡಿ ಹೋಗ್ತಾ ಇದೆ, ಓ ಕುಷ್ಠ ರೋಗಿಗಳು ಸ್ವಸ್ಥವಾಗುತ್ತಾ ಇದ್ದಾರೆ. ಆದರೂ ಎಲ್ಲವನ್ನ ಮುಚ್ಚಿ ಮರೆ ಮಾಡಿ ತಗ್ಗಿಸಿಕೊಂಡು ದೇವರ ಚಿತ್ತವನ್ನೇ ಫೋಕಸ್ ಮಾಡಿ ನಡೆಯುತ್ತಾ ಇದ್ದ ಯೇಸುಸ್ವಾಮಿಯ ಸ್ವಭಾವ ಹೊಂದಿಕೊಳ್ಳೋಣವ, ಪ್ರಾರ್ಥನೆ ಮಾಡೋಣವ, ಕೇಳೋಣವ. ಕೇಳಿರಿ, ನಿಮಗೆ ಕೊಡಲ್ಪಡುವುದು. ದೇವರೇ, ದೇವರ ಸ್ವಭಾವ ನನಗೂ ಬರಲಿ ಯೇಸಪ್ಪ, ಇಂತಹ ಸ್ವಭಾವಗಳಿಂದ ನನ್ನನ್ನು ತುಂಬಿಸು. ನಾನು ಕರೆಯಲ್ಪಟ್ಟವನು, ಅಭಿಷೇಕಿಸಲ್ಪಟ್ಟವನು, ಆದರೆ ಯೇಸುವಿನ ಸ್ವಭಾವ ನನ್ನಲ್ಲಿ ಬರಬೇಕು, ಪೂರ್ಣವಾಗಿ ಬರಲಿ ಯೇಸಪ್ಪ. ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ, ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಯೇಸುಸ್ವಾಮಿಯ ಸ್ವಭಾವ ಅನೇಕ ಕಡೆಗಳಲ್ಲಿ ಬರೆಯಲ್ಪಟ್ಟಿದೆ. ಯೇಸುಸ್ವಾಮಿ ಯಾವ ರೀತಿಯಾಗಿ ಶಾಂತನಾಗಿದ್ದನು, ತಾಳ್ಮೆ ಉಳ್ಳವನಾಗಿದ್ದನು, ತನ್ನನ್ನು ತಗ್ಗಿಸಿಕೊಟ್ಟನು, ವಿಧೇಯನಾದನು. ಎಲ್ಲ ಸ್ವಭಾವಗಳನ್ನು ನಮ್ಮ ಒಳಗಡೆ ಅಳವಡಿಸಿಕೊಳ್ಳೋಣವ. ಒಂದೊಂದನ್ನು ಕೇಳಿ ಪಡೆದುಕೊಳ್ಳೋಣ. ದೇವರೇ, ನನಗೆ ಈ ಸ್ವಭಾವಗಳು ಕೊಡು, ನನಗೆ ನಿನ್ನ ಸ್ವಭಾವಗಳು ಕೊಡು, ನಿನ್ನ ಒಂದು ಹೆಜ್ಜೆ ಜಾಡುಗಳಲ್ಲಿ ನಾನು ನಡಿಬೇಕು, ನಿನ್ನ ಗುರುತುಗಳಲ್ಲಿ ನಾನು ನಡಿಬೇಕು ಸ್ವಾಮಿ ಎಂಬುದಾಗಿ ಕೇಳ್ರಿ. ಖಂಡಿತ ದೇವರು ನಿಮ್ಮನ್ನು ತುಂಬಿಸುತ್ತಾರೆ, ನಿಮ್ಮ ಜೀವನ ಹೊಸದಾಗುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.